ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಎಲ್ರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೌತಮ್ ಮೌರ್ಯ. ಸೊ Gowtham Gundlupete YouTube ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ಇದೀಗ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀನಿ, ಮೈಸೂರಿನ ರೈಲ್ವೆ ಸ್ಟೇಷನ್ ಅಲ್ಲಿ. ಸೊ ಇವಾಗ ಹೊರಡ್ತಾ ಇರೋದು ಬೆಂಗಳೂರು. ಆ್ಯಕ್ಚುಲಿ ಬ್ಯಾಂಗ್ಳೂರ್ಗೆ ಹೋದ ನಂತರ ಎಲ್ಲಿಗೆ ಹೋಗ್ತೀನಿ ಅನ್ನೋದನ್ನ ಅಪ್ಡೇಟ್ ಮಾಡ್ತಾನೆ. ಸೊ ಈಗ ಯಶವಂತಪುರ ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಳ್ತಾ ಇದ್ದೀನಿ. ಮೈಸೂರು ಜಂಕ್ಷನಿಂದ ಮೈಸೂರು ರೈಲ್ವೆ ಸ್ಟೇಷನಲ್ಲಿ ಇದ್ದೀನಿ. ನಾನು ಮತ್ತು ನಮ್ಮ ಫ್ರೆಂಡ್ಸ್ ಇದ್ದೀವಿ, ಮೂರು ಜನ ಇದ್ದೀವಿ. ನಾನು, ವಿನೋದ್ ಮತ್ತು ಪ್ರವೀಣ್. ಸೊ ಅದಾದ ನಂತರ ಹಾಯ್ ಮಾಡಿಬಿಡ್ರಪ್ಪ ಹುಲಿ. Let's go. ಪ್ರಯಾಣದ ಹಾದಿಯಲ್ಲಿ ಸಾಕಷ್ಟು ಅಪರಿಚಿತರು ಪರಿಚಿತರಾಗ್ತಾರೆ. ಅದೇ ರೀತಿ ನನ್ನ ಈ ಒಂದು ರೈಲ್ವೆ ಪ್ರಯಾಣದಲ್ಲಿ ನನಗೆ ಪರಿಚಿತರಾದಂಥದ್ದು ಈ ಅಜ್ಜಿಯ ಕುಟುಂಬ. ಒಂದಷ್ಟು ಹೊತ್ತು ಮೌನವಾಗಿ ಕುಳಿತಿದ್ದಂತಹ ನಾವು ರೈಲು ಸಾಗ್ತಾ ಇದ್ದಂತೆಯೇ ಬಹಳ ಪರಿಚಿತರಾಗ್ತಾ ಇದ್ವಿ. ಒಂದಷ್ಟು ಹೊತ್ತುಗಳ ಕಾಲ ಮಾತುಕತೆ, ಪರಿಚಯ, ನಗ್ನಗ್ತಾ ಸಾಗ್ತಾ ಇದ್ದಂಗೆ ಡಾಕ್ಟರ್ ರಾಜ್ಕುಮಾರ್ ಸಿನಿಮಾ ನೋಡ್ತಾ ಅಜ್ಜಿ ಜೊತೆ ಬೆಂಗಳೂರಿಗೆ ಬಂದೆ. ಫೈನಲಿ ಯಶವಂತಪುರ ರೈಲ್ವೆ ಸ್ಟೇಷನ್ ಆ್ಯಕ್ಚುಲಿ ಇವಾಗ ಇಳೀತಾ ಇದ್ವಿ. ಅಲ್ಲಿ ಇಳಿದಿದ್ದು ತುಂಬ ರಶ್ ಇದೆ ಗುರು ಕೆಳಗಡೆ. ಯಶವಂತಪುರ ರೈಲ್ವೆ ಸ್ಟೇಷನು ಇಲ್ಲಿಂದ ಮತ್ತೆ ಟ್ರೈನ್ ಹತ್ಬೇಕು, ರಾಯಚೂರು ಟ್ರೈನು. ಆ್ಯಕ್ಚುಲಿ ಎಂಟು ಮುಕ್ಕಾಲ್ಗೇನೋ ಇದೆ ಟ್ರೈನು. ಸೊ ಇಲ್ಲಿಂದ ಸಿಂಧನೂರು ಟ್ರೈನ್ ಟ್ರೈನ್ ಹತ್ಬೇಕು, ನಾಲ್ಕನೇ ಪ್ಲಾಟ್ಫಾರ್ಮು. ಸೊ ಟ್ರೈನ್ ಆಲ್ರೆಡಿ ಬಂದಿದೆ. ಟ್ರೈನು ಎಂಟೂವರೆಗೇನೋ ಬಿಡ್ತಾನೆ ಸಿಂಧನೂರು ಟ್ರೈನ್.
ಯಶವಂತಪುರ ರೈಲ್ವೆ ಸ್ಟೇಷನ್ ಇಂದ ಸಿಂಧನೂರು ಆರ್ನೂರ ನಲವತ್ತು ಕಿಲೋಮೀಟರ್ ಏನೋ ಇದೆ. ಎಷ್ಟು ಅವರ್ ಜರ್ನಿ ಗುರು? ಬೆಳಿಗ್ಗೆ ಹನ್ನೊಂದು ಹನ್ನೊಂದುವರೆಗೇನೋ ಹೋಗ್ತೀನಿ ಅಂತ ಹಾಕೋಣಪ್ಪ. ಶಿವಾನದ ಏನಿಲ್ಲ, ಟ್ರೈನಲ್ಲಿ ಕೂತ್ಕೊಂಡು ಚಿಪ್ಸ್ ಗಿಪ್ಸ್ ತಿನ್ಕೊಂಡು ನೀರ್ ಗೀರ್ ಕುಡ್ಕೊಂಡು ಹೊಟ್ಟೆ ಹಸಿದ್ರೆ ಊಟ ಮಾಡ್ಕೊಂಡು ಜರ್ನಿ ಮಾಡ್ತಾ ಇದ್ದ. ಪಾಪ ನಮ್ದು ರೂಟ್ ಮ್ಯಾಪ್ ತೋರ್ಸೋ. ಎಂಟು ಇಪ್ಪತ್ತೈದಕ್ಕೆ ಟ್ರೈನ್ ಬಿಡ್ತಾನೆ. ಹೊಡಿ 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 ಅಂತ ನಮ್ಮದು ಸಿಂಧನೂರು ಬೆಳಿಗ್ಗೆ ಹನ್ನೊಂದು ಇಪ್ಪತ್ತು ಎ ಎಮ್ಗೆ ಎಂಡ್ ಆಗುತ್ತೆ. ಆರುನೂರ ಇಪ್ಪತ್ತೈದು ಕಿಲೋಮೀಟ್ರ್ ಜರ್ನಿ. ಏನಿವು
ಮತ್ತೆ ಬೆಂಗಳೂರಿನ ಯಶವಂತಪುರ ರೈಲ್ವೆ ಸ್ಟೇಷನ್ನಿಂದ ಮತ್ತೆ ನಮ್ಮ ಪ್ರಯಾಣ ಆರಂಭ ಆಯಿತು ಸಿಂಧನೂರಿಗೆ. ಹೀಗೆ ರೈಲ್ವೆ ಪ್ರಯಾಣ ಸಾಗ್ತಾ ಸಾಗ್ತಾ ಮತ್ತೊಂದು ಎರಡು ಕುಟುಂಬಗಳು ನಮಗೆ ಪರಿಚಯ ಆಗ್ತಾ ಹೋದರು. ಒಂದು ಮುಸ್ಲಿಂ ಕುಟುಂಬ ಇತ್ತು. ಅದರ ನಡುವೆ ಸಾಕಷ್ಟು ಮಕ್ಕಳುಗಳು ಇದ್ದರು ನಮ್ಮ ಪ್ಲಾಟ್ಫಾರ್ಮ್ ಇದರಲ್ಲಿ, ಬೋಗಿಯಲ್ಲಿ. ಬಹಳ ಸಾಕಷ್ಟು ಸಮಯನ ನಮ್ಮ ಜೊತೆ ಕಳೆದ್ರು. ಅದರಲ್ಲೂ ಇನ್ನೊಂದು ಕುಟುಂಬ ನಮ್ಮ ಈಶಾನ್ ಕುಟುಂಬ, ಮುದ್ದಾದ ಪಾಪು, ಅವನು ಕೂಡ ನಮಗೆ ಸಿಂಧನೂರು ಬಳ್ಳಾರಿ ತನಕ ಕಂಪ್ನಿ ಕೊಟ್ಟ.
ಇತ್ ಇತ್ತಾಗ ತಿರ್ಗಿಸ್ಲ ಅನ್ನ ಶಿಷ್ಯ ಲವ್ ಶಿಷ್ಯ. ಹಾಯ್ ಹಾಯ್ ಹೇಳ, ಹಾಯ್ ಹೇಳಲ್ಲ. ನಮ್ ಪ್ರವೀಣ್ ಸಾಹೇಬ್ರು ನಮ್ಮನ್ ಕರ್ಕೊಂಬಂದ್ಬಿಟ್ಟು ಬೆಳಗಾನು ಮಲ್ಗವ್ರೆ. ಚಿನ್ನ ಯಾರದು? ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಮಾಡು ಮತ್ತೆ ಜೋರಾಗಿ. ಸುಮ್ಮನೆ ನೋಡು. ಆ ಯಾರದು? ಮಾಮ, ಮಾಮ, ಹಾಯ್ ಮಾಮ. ಏನೋ ಆಗ ನೋಡ್ತಿದ್ಯಾ?